ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಬಂಡಾಯಕ್ಕೂ ರಾಜ್ಯ ಬಿಜೆಪಿಯ ಒಂದು ಪ್ರಮುಖ ತೀರ್ಮಾನ, ಅದು ಕೂಡ ಬೈ ಎಲೆಕ್ಷನ್ಗೆ ನೇರವಾಗಿ ಕನೆಕ್ಷನ್ ಇರುವಂತಹ ಡಿಸಿಷನ್ಗೆ ಆಂತರಿಕವಾಗಿ ಒಂದು ಸಂಬಂಧ ಇದೆ. ಏನದು? ಯಾವ ರೀತಿಯಲ್ಲಿ ರಾಜ್ಯ ಬಿಜೆಪಿ ತೀರ್ಮಾನಕ್ಕೂ ಇವರ ಬಂಡಾಯಕ್ಕೂ ಸಂಬಂಧ ಇರಲಿಕ್ಕೆ ಸಾಧ್ಯ? ಬಿಜೆಪಿ ಹೈಕಮಾಂಡ್ ಯಾವ ರೀತಿ ಈ ಬಂಡಾಯವನ್ನು ನೋಡ್ತಾ ಇದೆ, ಹಾಗೆ ಈ ಬಂಡಾಯವನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬಹುದು, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, Basanagouda Patil Yatnal, Jarkiholi, Limbavali, B P Harish, Anna Saheb Jolle, G M Siddeshwar, Pratap Simha, Kumar Bangarappa, N R Santhosh ಇವರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿದ್ರು. ಸಿ, ಎಲ್ಲರ ಬಾಯಿಂದ ಬಂದ ಮಾತು ಹೊರಗೆ ಪಾದಯಾತ್ರೆ ಬಗ್ಗೆ. ಇದು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ನಾವು ಪಾದಯಾತ್ರೆಯನ್ನು ಮಾಡಬೇಕು ಅಂತ ಇದ್ದೀವಿ, ಆ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ನಡೆಸಿದ್ದೇವೆ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಸಿ, ಅದು ಏನೇ ಕಾರಣ ಇರಲಿ, ಒಂದು ಮೆಸೇಜ್ ಕ್ಲಿಯರ್ ಆಗಿ ಪಾಸ್ ಆಗಿದೆ. ಏನು ಇದು? ಡಿಸಿಡೆಂಟ್ ಆಕ್ಟಿವಿಟಿ ಅನ್ನೋ ಮೆಸೇಜ್ನ ಪಾಸ್ ಮಾಡ್ತಾ ಇದ್ದಾರೆ ರಾಜ್ಯ ಬಿಜೆಪಿಯ ವಿರುದ್ಧ, ಅದರಲ್ಲೂ ಕೂಡ ವಿಜಯೇಂದ್ರ ನಾಯಕತ್ವದ ವಿರುದ್ಧ ಇವರ ಬಂಡಾಯ ಅನ್ನೋ ರೀತಿಯಲ್ಲಿ ವ್ಯಾಖ್ಯಾನಗಳು ಬಂದಿದೆ. ಆದರೆ ಅವತ್ತು ಲಿಂಬಾವಳಿಯವರು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದೇನು ಅಂದ್ರೆ, ಇದು ಬಂಡಾಯ ಸಭೆ ಅಲ್ಲ, ಅತೃಪ್ತರ ಸಭೆ ಅಲ್ಲ, ಅಸಮಾಧಾನಿತರ ಸಭೆ ಅಲ್ಲ, ಇದು ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡುವ ನಿಟ್ಟಿನಲ್ಲಿ ನಾವು ಚರ್ಚೆ ನಡೆಸಿದ್ದೇವೆ, ಸಮಾನ ಮನಸ್ಕರೆಲ್ಲ ಕೂತ್ ಮಾತಾಡಿದ್ದೀವಿ ಅನ್ನುವ ಅರ್ಥದಲ್ಲಿ ಅವ್ರ ಹೇಳಿಕೆಯನ್ನು ಕೊಟ್ಟಿದ್ರು. ಒಂದು ಪ್ರಮುಖವಾದ ತೀರ್ಮಾನಕ್ಕೆ ಈ ಬಂಡಾಯಗಾರರ ಸಭೆ ಕೇಂದ್ರ ಬಿಂದು ಆಗುತ್ತೆ ಅಂದೆ ನಾನು. ಯಾವ ತೀರ್ಮಾನ ನೋಡಿ, ನಿಮಗೆ ಸ್ವಲ್ಪ ಹಿಂದೆ ಕರ್ಕೊಂಡು ಹೋಗ್ತೀನಿ. ಉಪಚುನಾವಣೆ ಇದೆ, ನಾನು ಅದಕ್ಕೆ ಬರ್ತೀನಿ. ಆದರೆ ಲೋಕಸಭಾ ಚುನಾವಣೆ ಮುಗೀತಲ್ಲ, ಅದಕ್ಕೂ ಮೊದಲು ವಿಜಯೇಂದ್ರ ಅವ್ರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಾಗ ಅಮಿತ್ ಶಾ ಅವರು ಸ್ವತಃ ಒಂದು ಕಂಡೀಷನ್ ಹಾಕಿದ್ರು. ಏನು ನೋಡಿ, ಅಭ್ಯರ್ಥಿಗಳನ್ನ ನಾವು ಅಕೈರ್ ಮಾಡ್ತೀವಿ, ಕ್ಯಾಂಡಿಡೇಟ್ ಯಾರು ಅಂತ ನಾವು ಫೈನಲ್ ಮಾಡ್ತೀವಿ, ಅದರಲ್ಲಿ ನೀವು ಮೂಗು ತೋರಿಸಬಾರ್ದು, ಗೆಲ್ಲಿಸ್ಕೊಂಡು ಬರಬೇಕಾದ ಹೊಣೆ ನಿಮ್ದು, ಆದರೆ ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೀವಿ ಅಂದಿದ್ರು. ಅದೇ ಪ್ರಕಾರ ಮಾಡಿದ್ರು. ಕೆಲವು ಕಡೆ ರಿಸ್ಕ್ ತಗೊಂಡೇ ಮಾಡಿದ್ರು, ಯಡಿಯೂರಪ್ಪನವ್ರಿಗೆ ಇಷ್ಟ ಇರಲಿಲ್ಲ. ಫಾರ್ ಎಕ್ಸಾಂಪಲ್ ದಾವಣಗೆರೆ, ಚಿಕ್ಕೋಡಿ. ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಕೊಡಲಿಕ್ಕೆ ಯಡಿಯೂರಪ್ಪನವರಿಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಬೀದರ್ನಲ್ಲಿ ಭಗವಂತ ಖೂಬಾಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳಿದ್ರು. ಹೈಕಮಾಂಡಿಗೆ ಚೆನ್ನಾಗಿ ಗೊತ್ತಿತ್ತು ಇಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ರೆ ಒಳ ಏಟು ಬೀಳಬಹುದು ಅಂತ. ಆದರೂ ರಿಸ್ಕ್ ತಗೊಂಡು ಕೊಟ್ಟರು, ಸೋತ್ರು. ಆದರೆ ಆಗ ಏನಿತ್ತು ಕರಾರು, ಕ್ಯಾಂಡಿಡೇಟ್ನ ನಾವು ಫೈನಲ್ ಮಾಡ್ತೀವಿ, ನೀವು ಗೆಲ್ಲಿಸ್ಕೊಂಡ್ಬರ್ಬೇಕು ಅಂತ. ಈಗ ಬಂದಿರೋದು ಉಪಚುನಾವಣೆ, ಆ ಕರಾರು ಈಗಲೂ ಅಪ್ಲೈ ಆಗಬೇಕು ಅಂತ ಏನಿಲ್ಲ. ಹೀಗಾಗಿ ಸಹಜವಾಗಿ ವಿಜಯೇಂದ್ರ ಈಗ ಯಡಿಯೂರಪ್ಪನವರು, ವಿಜಯೇಂದ್ರ ನಾವು ಹೇಳಿದವ್ರಿಗೆ ಟಿಕೆಟ್ ಕೊಡಿ, ನಾವು ಹೇಳಿದವ್ರನ್ನ ಅಭ್ಯರ್ಥಿ ಮಾಡಿ ಪಟ್ಟು ಹಿಡಿತಾರೆ ಸಹಜವಾಗಿ. ಆದರೆ ಹೈಕಮಾಂಡ್ಗೂ ಸಹ ಅದಿಷ್ಟ ಇಲ್ಲ.
ಹೈಕಮಾಂಡ್ ಈಗಲೂ ಕೂಡ ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಯಾವ ಮಾನದಂಡವನ್ನು ಅನುಸರಿಸಿದ್ರು, ಅಭ್ಯರ್ಥಿಯನ್ನ ನಾವು ಕೇರ್ ಮಾಡ್ತೀವಿ, ಗೆಲ್ಲಿಸ್ಕೊಂಡು ಬನ್ನಿ ಅನ್ನುವಂಥ ತೀರ್ಮಾನಕ್ಕೆ ಅವರು ಅಂಟ್ಕೊಳ್ಳುವಂಥ ಸಾಧ್ಯತೆ ಇದೆ. ಆದರೆ ಯಡಿಯೂರಪ್ಪನವರು ಅಷ್ಟು ಸುಲಭವಾಗಿ ಬಿಡಲ್ಲ. ಹಾಗಾದರೆ ಹೇಗೆ ಇದನ್ನು ಹ್ಯಾಂಡಲ್ ಮಾಡೋದು? ಅದಕ್ಕೆ ಈಗ ಧಾಳವಾಗಿ ಬಳಕೆ ಆಗುವವರು ಈ ಬಂಡಾಯಗಾರರು. ಈಗ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ಇದೆ, ವಿಧಾನಸಭಾ ಕ್ಷೇತ್ರಗಳು. ಯಾವ್ದ್ಯಾವುದು? ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ. ಹಾಗೆ ಒಂದು ವಿಧಾನ ಪರಿಷತ್ನ ಸ್ಥಾನಕ್ಕೂ ಕೂಡ ಉಪಚುನಾವಣೆ ಇದೆ, ಉಡುಪಿ ಮಂಗಳೂರು ಭಾಗದ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗುವಂಥ ಸ್ಥಾನ. ಸೊ ಈ ನಾಲ್ಕು ಕ್ಷೇತ್ರಗಳ ಚುನಾವಣೆಯ ಸಂಬಂಧ ಹೈಕಮಾಂಡ್ ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋ ವಿಚಾರವಾಗಿ ಜೆ ಡಿ ಎಸ್ ಜೊತೆಯೂ ಕೂಡ ಚರ್ಚೆ ಮಾಡುತ್ತೆ. ಜೆ ಡಿ ಎಸ್ ಒಂದು ಕ್ಷೇತ್ರವನ್ನು ಕೇಳಲೂಬಹುದು. ಆದರೆ ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ಯಾವುದೇ ಆಂತರಿಕವಾದಂಥ ಒಪ್ಪಂದ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗೋದು ಅವ್ರಿಗೆ ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಈ ಬಂಡಾಯಗಾರರನ್ನ ಧಾಳವಾಗಿ ಬಳಸ್ಕೊಂಡು ಉಪಚುನಾವಣೆಯಲ್ಲಿ ಯಾವಾಗ ಕ್ಯಾಂಡಿಡೇಟ್ ಇಶ್ಯೂ ಬರುತ್ತೆ ಆಗ ವಿಜಯೇಂದ್ರ, ಯಡಿಯೂರಪ್ಪ ಬಂದರೆ ಇಲ್ಲಿ ನೋಡಿ ಬಂಡಾಯಗಾರರೆಲ್ಲ ಎದ್ದು ನಿಂತಿದ್ದಾರೆ, ವಿಜಯೇಂದ್ರ ವಿರುದ್ಧ ಧ್ವನಿ ಎದ್ದಿದೆ ಅನ್ನೋದು ಸಹಜವಾಗಿ ಚರ್ಚೆಗೆ ಬರುತ್ತೆ. ಆಗ ಸಹಜವಾಗಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಅವರು ಯಾವ ರೀತಿ ಪಟ್ಟು ಹಿಡಿಬೇಕು ಅಂತ ಅಂದ್ಕೊಂಡಿದಾರಲ್ಲ, ಅಭ್ಯರ್ಥಿ ಆಯ್ಕೆಯ ವಿಚಾರವಾಗಿ ಅವರು ಅಂತಹ ಬಿಗಿಪಟ್ಟನ್ನು ಹಾಕ್ಲಿಕ್ಕೆ ಆಗದೆ ಹೋಗ್ಬೋದು. ಆ ದೃಷ್ಟಿಯಿಂದ ಈ ಬಂಡಾಯಗಾರರ ಸಭೆ ಅಲ್ಲಿ ಹೈಕಮಾಂಡ್ಗೂ ಕೂಡ ಒಂದು ಧಾಳವಾಗಿ ಬಳಕೆ ಆಗಲಿದೆ. ಇಲ್ಲದೆ ಹೋಗಿದ್ರೆ ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಜಿ ಎಂ ಸಿದ್ದೇಶ್ವರ್ ಇವರೆಲ್ಲ ಆ ಸಭೆಯಲ್ಲಿ ಕಾಣಿಸ್ಕೋತಾ ಇರಲಿಲ್ಲ. ಈವನ್ ಬಿ ಪಿ ಹರೀಶ್ ಇವರೆಲ್ಲ ಫಾರ್ the first time ಈ ರೀತಿಯ ನೇರವಾಗಿ ಬಂಡಾಯ ಸಭೆ ಅಂತಲೇ ಮಾಡಿ ಬಹಿರಂಗವಾಗಿ ಹೇಳಿಕೆಗಳನ್ನೆಲ್ಲ ಕೊಡ್ತಾ ಇರೋದು ನಾವು ಫಸ್ಟ್ ಟೈಮ್ ನೋಡ್ಲಿಕ್ಕೆ ಸಾಧ್ಯ ಆಗ್ತಿರೋದು ಕೆಲವು ನಾಯಕರು. ಆ ದೃಷ್ಟಿಯಿಂದ ಈಗ ರಮೇಶ್ ಜಾರಕಿಹೊಳಿ ಬಿಡಿ, ಇದು ಮಾಮೂಲಿ. ಇದು ಕಾಂಗ್ರೆಸ್ ಅಲ್ಲಿ ಇದ್ದಾಗಲೂ ಸಿಡಿದೆದ್ದಿದ್ರು, ಬಿಜೆಪಿಯಲ್ಲೂ ಅವರು ಸಿಡಿದೆದ್ದಿದ್ದಾರೆ, ಅದರಲ್ಲೇನು ಆಶ್ಚರ್ಯ ಇಲ್ಲ. ಆದರೆ ಉಳಿದ ನಾಯಕರಿದ್ದಾರಲ್ಲ, ಯತ್ನಾಳ್ ಕೂಡ ಬಿಡಿ, ಅವರು ಯಾವ ಸಂದರ್ಭದಲ್ಲಿ ಯಾವ ರೀತಿ ಹೇಳಿಕೆ ಕೊಡ್ತಾರೆ, ಯಾವಾಗ ಯಾರ ಪರ ಇರ್ತಾರೆ, ಯಾರ ವಿರುದ್ಧ ಇರ್ತಾರೆ, ಯಾರು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಉಳಿದ ನಾಯಕರೆಲ್ಲ ಇದಾರಲ್ಲ, ಪ್ರತಾಪ್ ಸಿಂಹ ಆಗಿರ್ಬೋದು, ಲಿಂಬಾವಳಿ, ಇವರೆಲ್ಲ ಆ ರೀತಿ ನೇರವಾದ ಬಂಡಾಯಕ್ಕೆ ಅಷ್ಟು ಸುಲಭವಾಗಿ ಇಳಿಯೋರಲ್ಲ. ಕನಿಷ್ಠ ದೆಹಲಿಯ ಒಬ್ಬ ಪ್ರಮುಖ ನಾಯಕರ ಡೈರೆಕ್ಷನ್ ಇಲ್ಲದೆ ಅವ್ರು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇವರೆಲ್ಲ ಈಗ ಒಗ್ಗೂಡಿ ಬಂಡಾಯವೆದ್ದಿದ್ದಾರೆ. ಇದರ ಪರಿಣಾಮ ಉಪಚುನಾವಣೆಯ ಅಭ್ಯರ್ಥಿಯ ಆಯ್ಕೆಯ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದರ್ವೈಸ್ ಏನ್ ಮಾಡ್ತಾರೆ, ಈಗ ಮೊನ್ನೆ ಪಾದಯಾತ್ರೆ ಸಂದರ್ಭದಲ್ಲೇ ನಿಖಿಲ್ ಚನ್ನಪಟ್ಟಣದ ಕ್ಯಾಂಡಿಡೇಟ್ ಅನ್ನೋ ರೀತಿ ಮೆಸೇಜ್ ಹೋಗೋ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗೋದು ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರಿಗೆ ಇಷ್ಟ ಇರೋದಿಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಳ್ಬೇಕಿದ್ರೆ ಆಗ ಯೋಗೇಶ್ವರ್ ಹಿನ್ನೆಲೆಯಲ್ಲಿ ನಿಂತು ಕೆಲಸ ಮಾಡಿದ್ರು ಅನ್ನೋ ಒಂದು ಅಸಮಾಧಾನ ಅವರಿಗಿದೆ, ಆ ಸಿಟ್ಟಿದೆ.
ಇನ್ನು ಅಲ್ಲಿ ಬಳ್ಳಾರಿಯಲ್ಲಿ ಶ್ರೀರಾಮುಲು ಕ್ಯಾಂಡಿಡೇಟ್ ಆಗೋದು ಇವ್ರಿಗೆ ಬೇಕಾಗಿರ್ಲಿಕ್ಕಿಲ್ಲ. ಅದಕ್ಕೆ ನಿನ್ನೆ ಅಶೋಕ್ ಸ್ಟೇಟ್ಮೆಂಟ್ ನೀವು ನೋಡಿರ್ಬೋದು, ಯಾರು ಹೊಸಬ್ರಿಗೆ ಟಿಕೆಟ್ ಕೊಡಬೇಕು ಅಂತ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅಶೋಕ್ ಬೇರೆ ಯಾರು ಅಲ್ಲ, ಅವ್ರು ಯಡಿಯೂರಪ್ಪನವರು ಏನು ಹೇಳ್ತಾರೋ ಅದನ್ನೇ ಒಪ್ಪಿಸ್ತಾರೆ ಅವರು ಪಾಠವನ್ನು ಅಷ್ಟೇ. ಸೊ ಈ ದೃಷ್ಟಿಯಿಂದ ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಏನು ಕ್ಯಾಲ್ಕುಲೇಷನ್ ಹಾಕೊಂಡಿದ್ದಾರೆ ಆ ರೀತಿ ಕ್ಯಾಂಡಿಡೇಟ್ ಆಯ್ಕೆ ಆಗಬಾರ್ದು. ಅದಕ್ಕೆ ಬದಲಾಗಿ ಹೈಕಮಾಂಡ್ ಯಾರನ್ನ ಸೂಚಿಸುತ್ತೋ ಅವರು ಕ್ಯಾಂಡಿಡೇಟ್ ಆಗಲಿ, ಇವ್ರದೇ ನೇತೃತ್ವ ಅಲ್ವಾ, ಇವರೇ ರಾಜ್ಯಾಧ್ಯಕ್ಷ ಅಲ್ವಾ, ಗೆಲ್ಲಿಸ್ಕೊಂಡು ಬರಲಿ. ಇಂಥದ್ದೊಂದು ನಿಲುವಿಗೆ ಬಂಡಾಯಗಾರರು ಬಂದು ನಿಂತಿದ್ದಾರೆ. ನಿಮ್ಮ ಪ್ರಕಾರ ಉಪಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಅನ್ನ ಕೊಡಬೇಕು? ವಿಜಯೇಂದ್ರ ಯಡಿಯೂರಪ್ಪನವರು ಸೂಚಿಸಿದಂತ ಅಭ್ಯರ್ಥಿಗೆ ಟಿಕೆಟ್ ಅನ್ನು ಕೊಡಬೇಕಾ, ಅಥವಾ ಹೈಕಮಾಂಡ್ ಯಾರನ್ನ ಸೂಚಿಸುತ್ತೋ ಅವ್ರನ್ನ ಇವರು ಗೆಲ್ಲಿಸ್ಕೊಂಡು ಬರ್ಬೇಕಾ? ಬಂಡಾಯಗಾರರ ಮಾತಿಗೆ ಬೆಲೆ ಕೊಡಬೇಕಾ ಕೊಡಬಾರ್ದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.